ಹಲೋ ಫ್ರೆಂಡ್ಸ್, ಇವತ್ತು ನಾವು ಟೊಮೊಟೊ ಕೈ ಗೊಜ್ಜು ಮಾಡೋದು ನೋಡ್ಕೊಳ್ಳೋಣ. ನೋಡಿ, ಟೊಮೊಟೊನ ಈ ರೀತಿ ಪ್ಯಾನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡಿ ನಂತರ ಕೈಯಲ್ಲೇ ಕಿವುಚಿ ಈ ಗೊಜ್ಜನ್ನು ಮಾಡ್ತಾ ಇದ್ದೀವಿ. ಸೇಮ್ ಹಳ್ಳಿಗಳಲ್ಲಿ ಮಾಡೋ ರೀತಿಯೇ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮೊದಲು ಪ್ಯಾನ್ ಬಿಸಿ ಮಾಡಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಪ್ಯಾನ್ ಪೂರ್ತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ನೀಟಾಗಿ ಬಿಡಿಸಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಸಿಪ್ಪೆ ಇರಬಾರ್ದು, ಆ ರೀತಿ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಸ್ವಲ್ಪನೂ ಇರಬಾರ್ದು. ನಂತರ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅರ್ಧರ್ಧ ಭಾಗಕ್ಕೆ ಕಟ್ ಮಾಡಿ ನಾನು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಟೊಮೊಟೊ ಬೇಕೋ ಅಷ್ಟು ಟೊಮೊಟೊನೂ ಸೇರಿಸ್ಕೊಳ್ಳಿ. ಆದರೆ ಚಿಕ್ಕ ಚಿಕ್ಕದು ನಾಟಿ ಟೊಮೊಟೊ ತೊಗೊಳ್ಳಿ, ಆಗ ನಮಗೆ ಟೊಮೊಟೊ ಒಳಗಡೆವರೆಗೂ ಚೆನ್ನಾಗಿ ಬೇಯುತ್ತೆ. ಹಾಗೆಯೇ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈ ರೀತಿ ನಾವು ಯಾವ ಕಡೆ ಕಟ್ ಮಾಡ್ಕೊಂಡಿದ್ದೀವೋ ಆ ಸೈಡು ನಾವು ಹಾಕ್ಕೊಳ್ಬೇಕಾಗುತ್ತೆ. ನಾನು ಇಷ್ಟು ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಈಗ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಟೌವನ್ನು ಯಾವಾಗಲೂ ಅಷ್ಟೇ ಈ recipe ಪೂರ್ತಿ ಮೀಡಿಯಮ್ ಫ್ಲೇಮಲ್ಲಿಟ್ಟೇ ನೀವು ಮಾಡಬೇಕು. ಅಂದರೆ ಸೆಂಟ್ರಲ್ಲಿ ಆಗಾಗ ಓಪನ್ ಮಾಡ್ಕೊಳ್ತಾ ಆ ಕಡೆ ಈ ಕಡೆ ಕದಲಿಸ್ಕೊಳ್ಳಿ. ಅಂದರೆ ಅದನ್ನೇನು ತಿರುಗಿಸೋದು ಬೇಡ, ಈ ರೀತಿ ಜರುಗಿಸ್ಕೊಂಡ್ರೆ ಸಾಕು. ನೋಡಿದ್ರಲ್ಲ, ಪ್ಯಾನ್ಗೆ ಒಂದು ಸ್ವಲ್ಪ ಕಚ್ಕೊಂಡಿರುತ್ತೆ. ಅದನ್ನು ಈ ರೀತಿ ಜರುಗಿಸ್ಬಿಟ್ಟು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತಷ್ಟು ಎರಡು ಅಥವಾ ಮೂರು ನಿಮಿಷ ರೋಸ್ಟ್ ಮಾಡ್ಕೊಳ್ಳಿ. ಅಂದರೆ ಟೊಮೊಟೊ ಪೂರ್ತಿ ಮೆತ್ತಗಾಗಬೇಕು. ನಮಗೆ ಗೊತ್ತಾಗುತ್ತೆ, ಫ್ರೈ ಆಗ್ತಾ ಆಗ್ತಾನೆ ಟೊಮೊಟೊ ಬೆಂದಿದೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಹಸಿ ವಾಸನೆ ಅನ್ನೋದೇ ಇರಬಾರ್ದು ಫ್ರೆಂಡ್ಸ್. ಆ ರೀತಿ ರೋಸ್ಟ್ ಮಾಡಿಕೊಂಡ್ರೆ ಗೊಜ್ಜು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ಹದಕ್ಕೆ ಆಗಬೇಕು. ಚೆನ್ನಾಗಿ ಬೆಂದೋಗಿದೆ ಅಲ್ವಾ? ಈಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಇದು ಪೂರ್ತಿ ತಣ್ಣಗಾದ ನಂತರ ಇದ್ರ ಮೇಲಿರುವಂಥ ಸಿಪ್ಪೆನ ತೆಗಿಬೇಕು. ಯಾವ ರೀತಿ ಅಂತ ನಾನು ತೋರಿಸ್ತೀನಿ ನೋಡಿ. ಈಗ ಪೂರ್ತಿ ತಣ್ಣಗಾಗಿದೆ. ಅದನ್ನು ಕೈಯಲ್ಲಿ ಹಿಡ್ಕೊಂಡು ಈ ರೀತಿ ತೆಗೆದ್ರೆ ಸಾಕು, ಆರಾಮಾಗಿ ಬಿಟ್ಕೊಂಬಂದ್ಬಿಡುತ್ತೆ. ನೋಡಿದ್ರಲ್ಲ, ಈಸಿಯಾಗಿ ಬರ್ತಾ ಇದೆ. ಈ ಥರ ಎಲ್ಲ ಪೀಸಸಲ್ಲೂ ಸಿಪ್ಪೆನ ತೆಗೆದ್ಬಿಡಿ. ತೆಗೆದು ನಂತರ ಇದನ್ನು ಒಂದು ಅಗಲವಾಗಿರುವಂಥ ಬೌಲಲ್ಲಿ ಸೇರಿಸ್ಕೊಳ್ಳೋಣ. ನೀವು ಬೇಕು ಅಂದರೆ ಅದೇ ಪ್ಯಾನಲ್ಲೇ ಮಾಡ್ಕೊಳ್ತೀನಿ ಅಂದರೂ ಮಾಡ್ಕೊಳ್ಬೋದು. ಎಲ್ಲ ಸೇರಿಸಿದ ನಂತರ ಇದರಲ್ಲಿ ಖಾರ ಹಾಕಬೇಕು. ನಾನು ಒಂದು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಖಾರವಾಗಿದ್ದರೆ ಮುದ್ದೆ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಈರುಳ್ಳಿ ಅಂತೂ ಈ ಗೊಜ್ಜಲ್ಲಿ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ.
ಈಗ ಕೈಯಲ್ಲೇ ಚೆನ್ನಾಗಿ ಕಿವುಚ್ಬೇಕು. ಅಂದರೆ ಕೈಗೊಜ್ಜಲ್ವ, ಅದರಿಂದ ಕೈಯಲ್ಲಿ ಮಾಡ್ಕೊಂಡ್ರೇ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ನೀವು ಚೆನ್ನಾಗಿ ಕಿವುಚ್ಬೇಕು. ಆ ಈರುಳ್ಳಿ, ಟೊಮೊಟೊ, ಉಪ್ಪು, ಖಾರ ಎಲ್ಲ ನಮಗೆ ಟೇಸ್ಟ್ ಚೆನ್ನಾಗಿ ಬಿಟ್ಕೊಳ್ಬೇಕು. ಕೈಯಲ್ಲಿ ಆಗಲ್ಲ ಅನ್ನೋರು ಈ ರೀತಿ ಒಂದು ಮ್ಯಾಶರ್ ತೊಗೊಂಡು ಮ್ಯಾಶ್ ಮಾಡ್ಕೊಂಬಿಡಿ. ಅಂದರೆ ಕೈಯಲ್ಲಿ ನಾವು ಕಿವುಚಿದ್ರೆ ಆ ಖಾರಕ್ಕೆ ಕೈಯೆಲ್ಲ ಉರಿ ಬರುತ್ತೆ ಅನ್ನೋರು ಮಾತ್ರ ಈ ರೀತಿ ಮಾಡ್ಕೊಳ್ಳಿ. ನಾನಂತೂ ಕೈಯಲ್ಲೇ ಕಿವುಚ್ತೀನಿ ಫ್ರೆಂಡ್ಸ್, ನನಗೇನು ತೊಂದರೆ ಆಗಲ್ಲ, ಅದರಿಂದ ನಾನು ಕೈಯಲ್ಲೇ ಮಾಡ್ಕೊಳ್ತೀನಿ. ಆದಷ್ಟು ನೀವು ಕೈಯಲ್ಲೇ ಕಿವುಚೋದಕ್ಕೆ ಟ್ರೈ ಮಾಡಿ, gojju ಆಗಲೇ ರುಚಿಯಾಗಿ ಬರೋದು. ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ನಾವು ಗೊಜ್ಜನ್ನು ರೆಡಿ ಮಾಡಬೇಕು. ಫೈನಲಿ ರೆಡಿ ಆಗೋಯ್ತು, ಇಷ್ಟೇ. ಈಗ ರುಚಿ ನೋಡಿ, ಉಪ್ಪು ಖಾರನೋ ಏನಾದರೂ ಕಡಿಮೆ ಇತ್ತು ಅಂದರೆ ನೀವು ಸೇರಿಸ್ಕೊಳ್ಬೋದು. ನಾನಂತೂ ರುಚಿ ನೋಡ್ತಾ ಇದ್ದೀನಿ, ನನಗಂತೂ ಕರೆಕ್ಟಾಗಿದೆ ಉಪ್ಪು ಖಾರ ಎಲ್ಲನೂ. ಓಕೆ, ಫೈನಲಿ ರೆಡಿ ಆಗೋಯ್ತಲ್ವ. ನೀವು ಬಿಸಿ ಬಿಸಿ ಮುದ್ದೆನೋ ಅಥವಾ ರೈಸ್ ಜೊತೆನೋ ಸರ್ವ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಅಷ್ಟೇ ಸಿಂಪಲಾಗಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.